ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಕುಂದಾಪುರ ಪುರಸಭೆಗೆ ಒಂದಷ್ಟು ಲಕ್ಷಾಂತರ ರೂಪಾಯಿಯ ಕಾಮಗಾರಿಯ ಗುತ್ತಿಗೆ ಬಂದಿರ್ತದೆ ಇವತ್ತು ಸರ್ಕಾರ ಯಾವ ರೀತಿ ಕಾಮಗಾರಿಯನ್ನು ಮಾಡ್ತಾ ಇದೆ ಅಂತ ಹೇಳಿದರೆ ಒಂದಷ್ಟು ಕಾಮಗಾರಿ ಬಂದಾಗ ಅದನ್ನು ಏನು ಜಾತಿ ಪರಿಶಿಷ್ಟ ಪಂಗಡದವರಿಗೆ ಬೇರೆಯವರಿಗೆ ಎಲ್ಲರಿಗೂ ಕೂಡ ಅದನ್ನು ವಿಂಗಡಣೆ ಮಾಡಿ ಕಾಮಗಾರಿಯನ್ನು ಟೆಂಡರ್ ಕರಿಬೇಕು ಟೆಂಡರ್ ಹೇಗಂತ ಹೇಳಿದರೆ ಕಾಮಗಾರಿ ಯಾರು ಬೇಕಾ ಟೆಂಡರ್ ಹಾಕ್ಬೋದು ಆ ಕಾಮಗಾರಿಯನ್ನು ನಿರ್ವಹಿಸಲಿಕ್ಕೆ ಏನು ಇ ಪ್ರಕ್ಯೂರ್ಮೆಂಟ್ ಟೆಂಡರ್ನಲ್ಲಿ ಕ್ವಾಲಿಫಿಕೇಶನ್ ಇರೋ ಯಾವುದೇ ಟೆಂಡರ್ ಅನ್ನು ಹಾಕ್ಬೋದು ಆದರೆ ಕುಂದಾಬರ ಪುರಸಭೆಯಲ್ಲಿ ವಿಪರ್ಯಾಸ ಅಂತ ಹೇಳಿದರೆ ಮೊನ್ನೆ ತಾನೇ ಈಗ ಬೋರ್ಡ್ ಆಗಿದೆ ನೂತನವಾಗಿ ಆಯ್ಕೆಯಾದಂಥ ಅಧ್ಯಕ್ಷರಾದ ಮೋಹ ಶರಣೆಯವರು ಏನು ಟೆಂಡರ್ ಹಾಕಿದಂಥ ಗುತ್ತಿಗೆದಾರನ್ನು ಎಲ್ಲರನ್ನ ಕರೆದು ಅವರಿಗೆ ಇವರನ್ನು ತಾಕೀತ್ ಮಾಡ್ತಾರೆ ನೀವು ನಿಮ್ಮ ಖುಷಿ ಕೊಟ್ಟಾಗ ನೀವು ಹಾಕಲಿಕ್ಕೆ ಆಗೋದಿಲ್ಲ ಏನು ನಾವೊಂದು ನಿರ್ಧಾರವನ್ನು ಹಣವನ್ನು ನಿರ್ಧಾರ ಮಾಡ್ತೇವೆ ಅದೇ ಪ್ರಕಾರ ನೀವು ಟೆಂಡರ್ನ ಹಾಕಬೇಕು ಎಲ್ಲರೂ ನಮ್ಮ ಮಾತನ್ನು ಮೀರಿ ನೀವು ಟೆಂಡರ್ ಹಾಕಿದರೆ ನಿಮ್ಮ ಟೆಂಡರನ್ನು ರದ್ದುಪಡಿಸಲಾಗ್ತದೆ ಹೇಳಿ ಇನ್ನೊಂದು ಪಾರದರ್ಶಕವಾಗಿ ಟೆಂಡರ್ ಇರೋ ಸರ್ಕಾರ ಇವತ್ತು ನಿಮಗೆ ಮಾಡಿದಂತ ನಿಯಮಕ್ಕೆ ಸಂಪೂರ್ಣವಾಗಿ ವ್ಯತಿರಿಕ್ತವಾಗಿ ನಾವು ಅಧ್ಯಕ್ಷರು ಈ ಒಂದು ನಡೆಯನ್ನ ತೋರಿಸಿದ್ದಾರೆ ನಾವು ಹೇಳುವಂಥದ್ದು ಇಷ್ಟೇ ಟೆಂಡರ್ ಕರೆದಂತ ಉದ್ದೇಶ ಅಂತ ಹೇಳಿದ್ರೆ ಕಾಮಗಾರಿ ಸಮರ್ಪಕವಾಗಿ ಆಗಬೇಕು ಕಾಮಗಾರಿ ಅತ್ಯಂತ ಗುಣಮಟ್ಟದಿಂದ ಆಗಬೇಕು ಅದರ ಮೂಲಕವಾಗಿ ಸರ್ಕಾರ ಕೂಡ ಲಾಭ ಆಗಬೇಕು ಅಂತ ಹೇಳಿ ಇವರು ಟೆಂಡರ್ದಾರರನ್ನು ಕರ್ಕೋರಿಸ್ಕೊಂಡು ಇವರಿಗೆ ರೇಟ್ ಅನ್ನ ಕೋಟ್ ಮಾಡಿ ಅದರಿಂದ ಕಾಮಗಾರಿ ನಡೆಸಿದೆ ಖಂಡಿತವಾಗಿ ಒಂದು ಸರ್ಕಾರಕ್ಕೆ ನಮ್ಮ ಬಂದ ಮಾಹಿತಿ ಪ್ರಕಾರ ಏನು ಟೆಂಡರ್ ನಿಂದ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ರೂಪಾಯಿ ಕುಂದಾಪುರ ಪುರಸಭೆಗೆ ನಷ್ಟ ಆಗುವಂತ ವ್ಯವಸ್ಥೆ ಇದೆ ಅದಕ್ಕೋಸ್ಕರ ಮಾನ್ಯ ಜಿಲ್ಲಾಧಿಕಾರಿಗಳನ್ನು ನಾನು ಕೇಳಿಕೊಳ್ಳುವಂಥದ್ದು ಇದರ ಬಗ್ಗೆ ಲೋಕಾಯುಕ್ತ ತನಿಖೆ ಆಗಬೇಕು ಅತಿ ಕೂಡಲೇ ಏನಿಗೆ ಟೆಂಡರ್ ಅನ್ನು ಕರೆದಿದ್ದಾರೆ ಆ ಟೆಂಡರ್ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಸ್ಥಗಿತಗೊಳಿಸಿ ಹೊಸದಾಗಿ ಈ ಪ್ರೊಕ್ಯೂರ್ಮೆಂಟ್ ಟೆಂಡರ್ ಅನ್ನು ಕರೆದು ಯಾವ ಅರ್ಹ ಗುತ್ತಿಗೆದಾರರಿದ್ದಾರೆ ಅವರಿಗೆ ಟೆಂಡರ್ ಕೊಡುವ ವ್ಯವಸ್ಥೆನ ಮಾಡಬೇಕು ಅಂತ ಹೇಳಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ನಾನು ಒಂದು ಆಗ್ರಹವನ್ನು ಮಾಡ್ತಾ ಇದ್ದೇನೆ